ನಾಗನಹಳ್ಳಿ ಮೈಸೂರು 24 ಸೆಪ್ಟೆಂಬರ್ 2025ರಂದು ಶ್ರೀ ಲಕ್ಷ್ಮೀ ದೇವಿಯ ದೇವಸ್ಥಾನ ಉದ್ಘಾಟನೆಯಾಗಿತ್ತು. ಅದಾದ ನಂತರ ಆದಿಚುಂಚನಗಿರಿ ಸ್ವಾಮಿಗಳಾದಂಥ ಶ್ರೀ ನಿರ್ಮಲಾನಂದ ಸ್ವಾಮೀಜಿ ಬರಲು ಸಾಧ್ಯವಿಲ್ಲದ ಕಾರಣ ಸೋಮನಾಥ ಸ್ವಾಮೀಜಿಯವರು ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಉದ್ಘಾಟಿಸಿದರು. ಇದೇ ಒಂದು ಸಂದರ್ಭದಲ್ಲಿ ಸೋಮನಾಥ ಸ್ವಾಮೀಜಿಯವರ ಮುಖಾಂತರ ಶ್ರೀ ನಿರ್ಮಲಾನಂದ ಸ್ವಾಮೀಜಿಯವರನ್ನು ಬರಲು ಕೇಳಿಕೊಂಡಾಗ ಶ್ರೀಯುತ ಡಾ. ಜಗದೀಶ್ ಗೌಡರು ಮತ್ತು ಗ್ರಾಮಸ್ಥರು ಬಂದು 10ನೇ ತಾರೀಕು ಈ ಒಂದು ದಿನ ಬಂದೇ ಬರುತ್ತೇನೆ ಎಂದು ತಿಳಿಸಿದರು.
ನಮಾಮಿ ಲಲಿತಾಂ ನಿತ್ಯ ಮಹಾ ತ್ರಿಪುರ ಸುಂದರಿ.
ಹಾಗೆ ಇವತ್ತು ಬಂದು ಅವರು ಒಂದು ಪೂಜಾ ಕಾರ್ಯಕ್ರಮದಲ್ಲಿ 48 ದಿನಗಳ ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಎಲ್ಲರೂ ಜನರಿಗೂ ಆಶೀರ್ವದಿಸಿ ಒಂದು ಹಿತವಚನವನ್ನು ನುಡಿದರು.
ನಾಗೇನಹಳ್ಳಿ ಗ್ರಾಮದಲ್ಲಿ 24 ಸೆಪ್ಟೆಂಬರ್ ಇದೇ ವರ್ಷದಲ್ಲಿ ದೇವಿಯ ಕಾರ್ಯ ವಿಶೇಷವಾದಂಥ ರೀತಿಯಲ್ಲಿ ನಡೆದಿತ್ತು. ಆ ಸಂದರ್ಭದಲ್ಲಿ ಈಗಾಗಲೇ ಅವರು ಹೇಳಿದಾಗೆ ಸುಕ್ಷೇತ್ರ ಆದಿಚುಂಚನಗಿರಿಯಲ್ಲಿ ನಿಮ್ಮ ಮಠದಲ್ಲಿ ಪೂಜ್ಯ ಗುರೂಜಿಯವರ ದೊಡ್ಡ ಗುರುಗಳ ಪಟ್ಟಾಭಿಷೇಕದ ಕಾರ್ಯಕ್ರಮ ನಿಮಿತ್ತ ಜನಪದ ಕಲಾಮೇಳ ಮತ್ತು ಈ ವರ್ಷ ನಮ್ಮ ಆಯುಧ ಪೂಜೆ ಮತ್ತು ನವರಾತ್ರಿಯ ದಿನಗಳು ಓವರ್ಲ್ಯಾಪ್ ಆಗಿತ್ತು. ಆ ಕಾರಣಕ್ಕೋಸ್ಕರ ಸೋಮೇಶ್ವರನಾಥ ಸ್ವಾಮಿಗಳು ಬಂದು ಅದ್ಭುತವಾದ ರೀತಿಯಲ್ಲಿ ಕಾರ್ಯಕ್ರಮ ನಡೆದಿತ್ತು ಅಂತ ಬಂದು ಹೇಳಿದರು, ಚೆನ್ನಾಗಿ ನಡೆಸ್ಕೊಟ್ಟಿದ್ರು. ಆದರೆ ಅವತ್ತು ಬರಲಿಕ್ಕೆ ಆಗಲೇ ಇದ್ದದಕ್ಕೋಸ್ಕರ ನಮ್ಮ ಜಗದೀಶ್ ಗೌಡರು, ಜಗದೀಶು, ಮಹಾಲಿಂಗಪ್ಪ, ಮಹಾದೇವಪ್ಪ ಎಲ್ಲರೂ ಕೂಡ ಅವತ್ತು ಬಂದು ಬರಲೇಬೇಕು ಅಂತ ಹಠ ಹಿಡಿದಿದ್ರು. ನಾನು ಹೇಳಿದೆ, ಹಠ ನೀವು ಹಿಡಿಯೋದಲ್ಲ, ನಾನೇ ಬರಬೇಕು, ಬರ್ತೇನೆ ಅಂತ ಹೇಳಿ ಸೋಮೇಶ್ವರನಾಥ ಸ್ವಾಮಿಗಳು ಕಳಿಸ್ಬಿಟ್ಟು ಆರಾಮಾಗಿ ಅಲ್ಲಿ ನೋಡ್ತಾ ಕಳಿಸಿದ್ರು. ಇವತ್ತು ಬಂದು ನಿಮ್ಮೆಲ್ಲರನ್ನು ಕೂಡ 48ನೇ ದಿನದ ಕಾರ್ಯಕ್ರಮದಲ್ಲಿ ನೋಡುವ ಒಂದು ಅವಕಾಶ ಸಿಕ್ಕದ್ದಕ್ಕೆ ತಾಯಿ ಲಕ್ಷ್ಮೀದೇವಿಗೆ ಮತ್ತು ಎಲ್ಲ ಪರಿವಾರ ದೇವತೆಗಳಿಗೆ ನಮಿಸಿ, ಮನೆ ಮನೆ ಮಾದೇಗೌಡರು ಅಂತಲೇ ಪ್ರಸಿದ್ಧಿಯಾಗಿರ್ತಕ್ಕಂಥವ್ರು ನಮ್ಮ ಮಾದೇಗೌಡರು, ಹೌದಾ?
ಹೌದೌದು,
ಯಾಕೆ ಮನೆ ಮನೆ ಮಾದೇಗೌಡರು ಅನ್ನೋದು? ಅವರು ಮೈಸೂರು ಕಾರ್ಪೊರೇಷನ್ನಲ್ಲಿ ಅಧ್ಯಕ್ಷರಾಗಿದ್ದಾಗ, ಚೇರ್ಮನ್ ಆಗಿದ್ದಾಗ, ನೀವು ಅರ್ಜಿ ಹಾಕಿದರೆ ನಿಮ್ಮ ನಿಮ್ಮ ಮನೆ ಭಾಗ ಅವ್ರ ಆಫೀಸ್ಗಳಿಗೆ ನಿಮ್ಮ ಮನೆಯಿಂದ ಎಷ್ಟು ಸಲ ಹೋಗ್ಬೇಕೋ ಗೊತ್ತಿಲ್ಲ.
ಪ್ರತಿಯೊಬ್ಬ
ಆದರೆ ಅವರು ಅಧ್ಯಕ್ಷರಾಗಿದ್ದಾಗ ಅವರೇ ಎಲ್ಲರ ಮನೆ ಬಾಗಿಲಿಗೂ ಹೋಗಿ ನಿನಗೆ ಮನೆ ಬೇಕಾ, ನಿನಗೆ ಮನೆಗೆ ಬೇಕಾ ಅಂತ ಕೇಳಿ ಕೇಳಿ ಚೆಕ್ ಮಾಡಿ ಮಾಡಿ ಅರ್ಹತೆ ಇರೋರ್ಗೆ ಅಲ್ಲಲ್ಲೇ ಆರ್ಡ್ರ್ ಕೊಟ್ಟು ಬಂದ್ಬಿಟ್ಟಿದ್ರು ಅವರು.
ಅಂಥದ್ದು ಕಾಲ ನಮ್ಮ ಕಣ್ಣು ಎದುರುಗಡೆನೆ ನಾವು ಬದುಕಿದ್ದ ಕಾಲದಲ್ಲೇ ನಡೆದಿತ್ತು ಅಂತ ನೆನೆಸ್ಕೊಳ್ಳಿಕ್ಕೇ ಒಂದು ಆಶ್ಚರ್ಯ ಆಗ್ತಕ್ಕಂಥ ರೀತಿಯಲ್ಲಿ ಮಾದೇಗೌಡರು ಸೇವೆಯನ್ನು ಮಾಡಿದವರು. ಕೇವಲ ಸಮಾಜಕ್ಕಷ್ಟೇ ಅಲ್ಲ, ನಿಮ್ಮ ಶ್ರೀಮಠ ಇವತ್ತು ಇಷ್ಟೆಲ್ಲ ಬೆಳೀತಾ ಇದೆ ಅಂತಂದರೆ ಹಲವಾರು ಮಂದಿಯ ಸೇವೆ ಇದೆ, ಶ್ರಮ ಇದೆ, ಅಳಿಲು ಸೇವೆ.
ಇವತ್ತಿನ ಕಾರ್ಯಕ್ರಮದ ಬಗ್ಗೆ.
ಕಳೆದ ನವೆಂಬರ್ 24ನೇ ತಾರೀಕಿಂದು ಲಕ್ಷ್ಮೀದೇವಿ ದೇವಸ್ಥಾನ ಉದ್ಘಾಟನೆ ಆಗ್ತಕ್ಕಂಥ ಕಾರ್ಯಕ್ರಮಕ್ಕೆ ಆ ದಿನ ನಮ್ಮ ನಿರ್ಮಲಾನಂದನಾಥ ಸ್ವಾಮೀಜಿಯವರು ಬರಬೇಕಾಗಿತ್ತು. ಅವರು ನವರಾತ್ರಿ ಆಗಿರ್ತಕ್ಕಂಥ ದೃಷ್ಟಿಯಿಂದ ಅವರು ನಾವು ಕಂಕಣ ಕಟ್ಕೊಳ್ತೀವಿ, ಕಂಕಣ ಕಟ್ಕೊಳ್ಳೋ ದೃಷ್ಟಿಯಿಂದ ನಾವು ಯಾವುದೇ ಕಾರಣಕ್ಕೆ ನಾವು ಹೊರಗಡೆ ಬರಲಿಕ್ಕೆ ಆಗಲ್ಲ, ನಾನು ಇನ್ನೊಂದು ದಿನ ಬರ್ತೀನಿ ಅಂತಂತಕ್ಕಂಥ ಸಂದರ್ಭದಲ್ಲಿ ನಾವು ಎಲ್ಲ ಉದ್ಘಾಟನೆ ಎಲ್ಲ ಆದ ನಂತರ ಹೋದಾಗ ಅವರು ಒಂದೇ ಮಾತು ಹೇಳಿದ್ರು, ನಾನು ಖಂಡಿತವಾಗ್ಲೂ ಕೂಡ ನಾಗನಹಳ್ಳಿ ಗ್ರಾಮಕ್ಕೆ ಬಂದೇ ಬರ್ತೀನಿ, ನಿಮಗೆ ಆಶೀರ್ವಾದನ ಕೂಡ ಆಶೀರ್ವಚನ ಕೊಡ್ತೀನಿ ಅಂತಕ್ಕಂಥ ಮಾತನ್ನ ಹೇಳಿ ಇವತ್ತು ಆಶೀರ್ವಚನ ಕೊಟ್ಟು ಹೋಗಿದ್ದಾರೆ. ಈ ದೇವಸ್ಥಾನ ಹಿಂದೂ ಪರಿಸ್ಥಿತಿ ಯಾವ ರೀತಿ ಅಂತಂದ್ರೆ ಅದು ಹೇಳಬೇಕು ಅಂತಂದರೆ ಇದು ಒಳಗಡೆ ಹೋಗ್ಲಿಕ್ಕೆ 4-5 ಜನ ಹೋಗಿ ಒಳಗಡೆ ಕೂರ್ತಕ್ಕಂಥ ಪರಿಸ್ಥಿತಿಲಿ ಇರಲಿಲ್ಲ. ಇದಕ್ಕೆ ಇದರದೇ ಆದ ಒಂದು ಇತಿಹಾಸ ಇರ್ತಕ್ಕಂಥ ದೇವಸ್ಥಾನ, 250-300 ವರ್ಷಕ್ಕಿಂತ ಹಳೆಯದಾದಂಥ ದೇವಸ್ಥಾನ ಇದು. ಇದನ್ನು ನಾವು ಗ್ರಾಮದವರು ನಾವು ಎಲ್ಲ ಒಂದು ಕೂತಿ ಏನಾರ ಮಾಡಿ ಒಂದು ದೇವಸ್ಥಾನನ ಒಂದು ಹೊಸದಾಗಿ ನಿರ್ಮಾಣ ಮಾಡಬೇಕು ಅಂತಕ್ಕಂಥ ಚರ್ಚೆ ಮಾಡಿದಂಥ ಸಂದರ್ಭದಲ್ಲಿ ಸ್ಟಾರ್ಟಿಂಗು ಒಂದು ಸ್ವಲ್ಪ ಏರುಪೇರುಗಳು ಬಂತಕ್ಕಂಥದ್ದು ಸಹಜ. ಒಂದು ಊರಿನಲ್ಲಿ ನಾವೇನಾರ ಒಂದು ದೇವಸ್ಥಾನ ಮಾಡ್ತೀವಿ ಅಂತ ಹೋದಾಗ ಅದಕ್ಕೆ ಏನಾರ ಅಡೆತಡೆಗಳು ಆಗ್ತಕ್ಕಂಥದ್ದು. ನನಗೆ ಜನಗಳದ್ದು ಅಡೆತಡೆಗಳು ಹೇಳಕ್ಕೆ ನಾನು ಇಷ್ಟಪಡ್ತಾ ಇಲ್ಲ. ನಾವು ಕೈ ಹಾಕ್ತಂಥ ಸಂದರ್ಭದಲ್ಲಿ ಒಂದೇ ಒಂದು ದಿವಸದಲ್ಲಿ ಕೊರೋನಾ ಬರ್ತು. ಆ ಕೊರೋನಾ ಬಂದಂಥ ಸಂದರ್ಭದಲ್ಲಿ ಇದು ಒಂದು ಸ್ವಲ್ಪ ಕೆಲಸ ಕುಂಠಿತ ಆಯಿತು. ಆದರೆ ಆ ಚಾಮುಂಡಿ, ಆ ಲಕ್ಷ್ಮೀದೇವಿಯ ಒಂದು ಕೃಪಾ ಕೋಟದಿಂದ ಆ ಒಂದು ಕೊರೋನಾ ಬಂದಂಥ ಸಂದರ್ಭದಲ್ಲೂ ಕೂಡ ಅತಿ ವಿಜೃಂಭಣೆಯಿಂದ ದೇವಸ್ಥಾನ ಕೆಲಸ ಕಾರ್ಯ ಆಗ್ತಾ ಬಂತು. ಕೈ ಹಾಕ್ತಕ್ಕಂಥ ಸಂದರ್ಭದಲ್ಲಿ ಒಂದೇ ಒಂದು ರೂಪಾಯಿ ಹಣ ಇರಲಿಲ್ಲ. ನನಗೆ ಮೊದಲನೇದಾಗಿ ಸಹಕಾರ ಮಾಡ್ತಕ್ಕಂಥದ್ದು ಇದೀಗ ತಾನೇ ಬಂದು ಪ್ರತಾಪ್ ಸಿಂಹ ಅವರು ಮಾತಾಡ್ತಕ್ಕಂಥವ್ರು ಹೋಗಿದ್ದಾರಲ್ಲ, ಅವರು ಸ್ಟಾರ್ಟಿಂಗು ನನಗೆ ಒಂದು ಗ್ರ್ಯಾಂಟ್ನ ಕೊಟ್ಟರು. ಆ ಗ್ರ್ಯಾಂಟು ಕೊಡ್ತಕ್ಕಂಥದ್ದು ಇವತ್ತು ಒಂದು 1.75 2 ಕೋಟಿಗೆ ಬಂದು ನಿಂತಿದೆ ಅನ್ನೋದು ಮೊದಲನೇದಾಗಿ ಪ್ರತಾಪ್ ಸಿಂಹ ಅವ್ರಿಗೂ ನಾನು thanks ಹೇಳ್ಬೇಕಾಗಿದೆ. ಇನ್ನೊಂದೇನು ಅಂತ ಅಂದರೆ, ಉಡು ಸಾವು ನಿಶ್ಚಿತ, ಅದ್ರ ಮಧ್ಯೆ ನಾವು ಏನು ಮಾಡ್ತೀವಿ, ಏನು ಸಾಧನೆ ಮಾಡ್ತೀವಿ, ಅದೇ. ನಾವು 100 ಕೋಟಿ 200 ಕೋಟಿ ಸಂಪಾದನೆ ಮಾಡ್ತೀವಿ ಅಥವಾ ಇನ್ನೊಂದೇನೋ ಮಾಡ್ತೀವಿ, ಅದು ಯಾವತ್ತೂ ಕೂಡ ನಮ್ಮ ಜೊತೆಯಲ್ಲಿ ಆ 100 ಕೋಟಿ 200 ಕೋಟಿ ಬಂಗ್ಲೆ ಮತ್ತೊಂದು ಏನೂ ಬರೋದಿಲ್ಲ. ನಮಗೆ ನಮ್ಮ ಜೊತೆಲಿ ಬರ್ತಕ್ಕಂಥದ್ದು ಏನು ಅಂತ ಅಂದರೆ, ಏನಾರ ಒಂದು ಸಾಧನೆ ಮಾಡಿರ್ತಕ್ಕಂಥದ್ದು ಇದೆಯಲ್ಲ, ಆ ಸಾಧನೆನೇ ನಮ್ಮ ಜೊತೆ ಬರೋದು. ಈ ಸಾಧನೆ ಏನಕ್ಕೆ ಏನಪ್ಪ ಅಂತ ಅಂದರೆ, ಈ ಒಂದು ದೇವಸ್ಥಾನನ ನಾನು ಮುಂದೆ ನಿಂತ್ಕೊಂಡು ಮಾಡಲಿಕ್ಕೆ ಒಂದು ಗ್ರಾಮದ ಒಂದು ಸಹಕಾರದಿಂದ ಒಂದು ಪ್ರೇರಣೆ ಸಿಕ್ತು. ಪ್ರೇರಣೆ ಅದ್ರ ಜೊತೆಗೆ ದೇವ್ರ ಸಹಕಾರನೂ ಕೂಡ ನಮಗೆ ಸಿಕ್ತು. ಆ ಒಂದು ದೃಷ್ಟಿಯಿಂದ ಇವತ್ತು ಈ ಒಂದು ದೇವಸ್ಥಾನ ಈ ಥರ ಆಗಿದೆ. ಇವತ್ತು 48 ದಿನ ಕಾರ್ಯಕ್ರಮ ಕೂಡ ಆಗಿದೆ. ನನಗೆ ತುಂಬ ಸಂತೋಷ ಆಗೋದೇನಂತಂದರೆ, ನಮ್ಮ ನಿರ್ಮಲಾನಂದನಾಥ ಸ್ವಾಮೀಜಿಯವರು ಬಂದು ಆಶೀರ್ವಾದ ಮಾಡ್ಬಿಟ್ಟು ಹೋದ್ರಲ್ಲ, ಅದಕ್ಕಿಂತ ಅದು ದೇವಸ್ಥಾನಕ್ಕೆ ಬಂದವರೇ ಅಂತಕ್ಕಂಥ ದೃಷ್ಟಿಯಿಂದಲ್ಲ, ಇಡೀ ಗ್ರಾಮದ ಪ್ರತಿಯೊಬ್ಬರು ಮನೆಗೂ ಒಬ್ಬರು ಕೂಡ ಬಂದಿದ್ದಾರೆ ಅಂತಕ್ಕಂಥ ಮಾತನ್ನ ಇವತ್ತು ಖುಷಿ ಪಡಬೇಕಾಗಿದೆ ಹೇಳೋಕ್ಕೆ ಇಷ್ಟ.
ಲಕ್ಷ್ಯಂ ಏಕಂ ನಿತ್ಯಂ ವಿಮಲಂ ಅಚಲಂ ಸರ್ವಧೀ ಸಾಕ್ಷಿಭೂತಂ ಭವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ.
ಪಾದಸ್ಪರ್ಶದಿಂದ ಇವತ್ತು ನಮ್ಮ ಗ್ರಾಮ ಪುನೀತವಾಗಿದೆ.
ಸೋಮನಾಥ ಸ್ವಾಮೀಜಿಯವರು ಡಾಕ್ಟರ್ ಜಗದೀಶ್ ಗೌಡರಿಗೆ ನಾಗನಹಳ್ಳಿ ರತ್ನ ಎಂಬ ಬಿರುದನ್ನು ನೀಡಿದರು.
ಹಾಗೂ.
ಹಾಗೆ ಶ್ರೀ ಶ್ರೀ ಆದಿಚುಂಚನಗಿರಿ ಸಂಸ್ಥಾನ ಮಠದ ಸ್ವಾಮೀಜಿಗಳಾದಂಥ ಶ್ರೀ ನಿರ್ಮಲಾನಂದ ಸ್ವಾಮೀಜಿಯವರು ಗ್ರಾಮಸ್ಥರು ಮತ್ತು ಲಕ್ಷ್ಮೀ ದೇವಿಯ ಟ್ರಸ್ಟಿನಿಂದ ಒಂದು ಉಡುಗೊರೆಯಾಗಿ ಚಿನ್ನದ ಉಂಗುರವನ್ನು ಸ್ವಾಮೀಜಿ ಮುಖಾಂತರ ಕೈಗೆ ತೊಡಿಸಿ ಆಶೀರ್ವದಿಸಿದರು. ಇದೇ ಸಂದರ್ಭದಲ್ಲಿ ಶ್ರೀ ನಿರ್ಮಲಾನಂದ ಸ್ವಾಮೀಜಿ ಹಾಗೂ ಸೋಮನಾಥ ಸ್ವಾಮೀಜಿ ಹಾಗೂ ಪ್ರತಾಪ್ ಸಿಂಹ ಹಾಗೂ ಮನೆ ಮನೆ ಮಾದೇಗೌಡರು ಮತ್ತು ಜಿಲ್ಲಾ ಪಂಚಾಯಿತಿಯ ಸದಸ್ಯರಾದ ಶ್ರೀಮಾನ್ ದಿನೇಶಣ್ಣವರು ಹಾಗೂ ಜಗದೀಶ್ ಗೌಡರು ಮತ್ತು ಹಿರಿಯ ಯಜಮಾನರು, ಮತ್ತಿತರ ಗಣ್ಯರು ಮತ್ತು ಮುಖಂಡರುಗಳು, ಗ್ರಾಮಸ್ಥರು ಹಾಜರಿದ್ದರು.